ಹೆಲೋ ಗುರು, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಇವತ್ತಿನ ನಾಮಿನೇಷನ್ಸ್ ನೋಡೋದಾದರೆ vinay ಅವರು ಪ್ರತಾಪ್ ಹೆಸರು ತೊಗೊಂಡಿದ್ದಾರೆ ಮತ್ತು ತನಿಷಾ ಅವರು ಸಹ ಪ್ರತಾಪ್ ಹೆಸರು ನಾಮಿನೇಟ್ ಮಾಡಿದ್ದಾರೆ. ಅವ್ರ ನಡವಳಿಕೆ ಸರಿ ಇಲ್ಲ ಅಂದ್ಬಿಟ್ಟು ಪ್ರತಾಪ್ ಅವರು ನಾಮಿನೇಟ್ ಮಾಡಿ ತನಿಷಾ ಅವರು ಸಹ ನಾಮಿನೇಟ್ ಮಾಡಿದ್ದಾರೆ. ಪ್ರತಾಪ್ ನಾಮಿನೇಟ್ ಮಾಡಿದ್ದಾರೆ. ಮತ್ತು ತುಕಾಲಿ ಅವರು ಕಾರ್ತಿಕ್ ಹೆಸರು ತೊಗೊಂಡಿದ್ದಾರೆ ಮತ್ತು ತನಿಷಾ ಅವರು ಕೂಡ ಕಾರ್ತಿಕ್ ಹೆಸರು ತೊಗೊಂಡು ನಾಮಿನೇಟ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಂಗೀತ ಪ್ರತಾಪ್ ಹೆಸರು ತೊಗೊಂಡು ಅವ್ರು ಬದಲಾಗಿದ್ದಾರೆ ಅಂತ ನಾಮಿನೇಟ್ ಮಾಡಿದ್ದಾರೆ. ತನಿಷಾ ಕೂಡ ಸಹ ಕಾರ್ತಿಕ್ ಹೆಸರು ತೊಗೊಂಡು ಅವ್ರನ್ನ ಫೋಟೋಗ್ರಫಿ ಎಲ್ಲ ಹರಿದಾಕಿ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೀವು ಇವತ್ತಿನ ಪ್ರೋಮೋದಲ್ಲಿ ನೋಡೋದಾದರೆ ಕಾರ್ತಿಕ್ ಹೆಸರು, ತನಿಷಾ ಅವರು ಕಾರ್ತಿಕ್ ಹೆಸರು ಮತ್ತು ತುಕಾಲಿ ಅವರು ಸಹ ಕಾರ್ತಿಕ್ ಹೆಸರು ತೊಗೊಂಡು ನಾಮಿನೇಟ್ ಮಾಡಿದ್ದಾರೆ. ಮತ್ತು ನಾವು ನೋಡಿರೋ ಇನ್ಫಾರ್ಮೇಷನ್ ಪ್ರಕಾರ ನಾವು ನೋಡಿರೋ ಪ್ರತಾಪೇ ಬೇರೆ ಅಂತ ಸಂಗೀತ ಅವರು ಪ್ರತಾಪ್ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ನೀವು ನೋಡ್ತಾ ಇರ್ಬೋದು ಫೋಟೋದಲ್ಲಿ ಪ್ರತಾಪ್ನ ನಾನು ಸಂಗೀತ ಅವರು ನಾಮಿನೇಟ್ ಮಾಡಿದ್ದಾರೆ ಅಂತ ಮೂಡಿದಂತಹ ನಾನು ನೋಡಿದರೆ ಪ್ರತಾಪೇ ಬೇರೆ ಎಂದು ಅವರ ವೈಯಕ್ತಿಕ ಕಾರಣಗಳನ್ನು ತಿಳಿಸಿದ್ದಾರೆ. ಮತ್ತು ಅವ್ರು ನೋಡ್ಬೋದು, ಎಲ್ಲ ಹೊಸ ಆಟದ ವೈಖರಿಗಳನ್ನು ಶುರು ಮಾಡಿದ್ದಾರೆ ಸಂಗೀತ ಅವರು. ಸಂಗೀತ ಅವರು ಮತ್ತು ತನೀಶ್ ಅವರು ಇಬ್ಬರು ಒಬ್ಬ ಮೆನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಅಂದರೆ ಪ್ರತಾಪ್ ಮತ್ತು ಕಾರ್ತಿಕ್ ಅವರನ್ನು ಟಾರ್ಗೆಟ್ ಮಾಡಿದ್ದಾರೆ. ಈ ಪಿಕ್ಕಲ್ಲಿ ನೋಡ್ಬೋದು, ಎಲ್ಲರೂ ಹೊಸ ಆಟದ ವೈಖರಿಯನ್ನು ಶುರು ಮಾಡಿದ್ದಾರೆ ಅಂತ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ಯಾರು ನಾಮಿನೇಟ್ ಆಗಬಾರ್ದಿತ್ತು, ಯಾರು.